ಮದುವೆಯಾದ ಎರಡೇ ದಿನಕ್ಕೆ ನವವರ ಸಾವನ್ನಪ್ಪಿದ್ದಾರೆ. ಹೃದಯಾಘಾತದಿಂದ ಇಪ್ಪತ್ತೆರಡು ವರ್ಷದ ಶಶಾಂಕ್ ಸಾವನ್ನಪ್ಪಿದ್ದಾರೆ. ಮಂಡ್ಯದ ಕೆಆರ್ ಪೇಟೆಯಲ್ಲಿ ನಡೆದಿರುವಂತ ಮನ ಕಲುಕುವ ಘಟನೆ ಇದು. ಕಳೆದ ಭಾನುವಾರ ಜಾರ್ಖಂಡ್ ಮೂಲದ ಯುವತಿ ಜೊತೆಯಲ್ಲಿ ಮದುವೆಯಾಗಿತ್ತು. ಇವ್ರದ್ದು ಲವ್ ಮ್ಯಾರೇಜ್ ಆಗಿತ್ತು. ಪ್ರೀತಿಸಿ ಮನೆಯವ್ರನ್ನ ಒಪ್ಪಿಸಿ ಮದುವೆಯಾಗಿದ್ರು. ನಿನ್ನೆ ಸಂಜೆ ಹೃದಯಾಘಾತದಿಂದ ವರ ಸಾವನ್ನಪ್ಪಿದ್ದ. ಕಳೆದ ಭಾನುವಾರ ಮದುವೆ ಆಗಿತ್ತು. ಎರಡು ದಿನ ಆಗಿತ್ತು ಮದುವೆಯಾಗಿ ಅಷ್ಟೇ. ಪ್ರೀತಿಸಿ ಮದುವೆ ಆಗಿದ್ರು ಶಶಾಂಕ್. ಜಾರ್ಖಂಡ್ ಮೂಲದ ಯುವತಿ ಜೊತೆಗೆ ಮದುವೆ ಆಗಿದ್ರು. ಮನೆನೂ ತುಂಬಿಸ್ಕೊಂಡಿದ್ರು. ಆದ್ರೆ ಇದೆಲ್ಲ ಸಂಭ್ರಮ ಎರಡೇ ದಿನಕ್ಕೆ ಮುಗ್ದೇ ಹೋಗಿದೆ, ಕಮರಿ ಹೋಗಿದೆ. ಸದ್ಯಕ್ಕೆ ಆ ಮದುವೆಯ ಮನೆಯಲ್ಲಿ ಈಗ ಸೂತಕದ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿದೆ. ಕೆ ಆರ್ ಪೇಟೆಯಲ್ಲಿ ನಡೆದಿರುವಂತ ಮನ ಕಲುಕುವ ಘಟನೆ ಇದು. ಮದುವೆಯಾಗಿ ಎರಡೇ ದಿನಕ್ಕೆ ವರ ಸಾವನ್ನಪ್ಪಿದ್ದಾನೆ. ನಿನ್ನೆ ಸಂಜೆ ಹೃದಯಾಘಾತ ಆಗಿದೆ. ಪರಿಣಾಮ ಶಶಾಂಕ್ ಮೃತಪಟ್ಟಿದ್ದಾನೆ. ಭಾನುವಾರ ಮದುವೆ ಆಗಿತ್ತು, ಎರಡು ದಿವಸ ಆಗಿತ್ತು ಅಷ್ಟೇ ಮದುವೆಯಾಗಿ. ಈತ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಪ್ರೀತಿಸಿ ಮದುವೆಯಾಗಿದ್ರು ಶಶಾಂಕ್. ಜಾರ್ಖಂಡ್ ಮೂಲದ ಯುವತಿ ಜೊತೆಗೆ ಮದುವೆಯಾಗಿದ್ರು. ಕೆ ಆರ್ ಪೇಟೆಯಲ್ಲಿ ನಡೆದಿರುವಂಥ ಘಟನೆ ಇದು. ಹೃದಯಾಘಾತ ಆಗಿದೆ ಇವ್ರಿಗೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸುನೀಲ್. ಸುನೀಲ್, ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರಂತೆ? ಆಮೇಲೆ ಘಟನೆ ಏನಾಯ್ತು ಎಕ್ಸಾಕ್ಟ್ ಆಗಿ? ಮನೇಲೇ ಹಾರ್ಟ್ ಅಟ್ಯಾಕ್ ಆಗಿದ್ದ, ಏನಿದು?
ಆ ಶರ್ಮಿತಾ, ಆ ಈತನ ಹೆಸರು ಶಶಾಂಕ್ ಅಂತ. ಈತ ನಿನ್ನೆ ಸಂಜೆ ಮೃತಪಟ್ಟಿರುವಂತದ್ದು. ಅಂದ್ರೆ ಮಂಡ್ಯದ ಕೆ ಆರ್ ಪೇಟೆಯ ನಿವಾಸಿ ಆಗಿರುವಂತದ್ದು ಶಶಾಂಕ್ ಅಂತ ಇಪ್ಪತ್ತೆಂಟು ವರ್ಷದ ಯುವಕ ಈತ ಆಗಿರುವಂತದ್ದು. ಅಂದ್ರೆ ಬೆಂಗಳೂರಿನಲ್ಲಿ I T ಉದ್ಯೋಗಿ ಈತ ಆಗಿದ್ದ. ಅಲ್ಲೇ ಜಾರ್ಖಂಡ್ ಮೂಲದ ಯುವತಿಯನ್ನ ಕೂಡ ಪ್ರೀತಿಸಿ, ಅಂದ್ರೆ ಮೊನ್ನೆ ಭಾನುವಾರ ಈತನ ಮದುವೆ ಮೈಸೂರಿನಲ್ಲಿ ನಡೆದಿತ್ತು. ಅಂದ್ರೆ ಮೈಸೂರಿನ ಖಾಸಗಿ ರೆಸಾರ್ಟ್ ಒಂದರಲ್ಲಿ ಆತ ಅದ್ದೂರಿಯಾಗಿ ಮದುವೆ ಆಗಿದ್ದ. ಮನೆ ಮಂದಿ ಎಲ್ರೂ ಕೂಡ ಒಪ್ಪಿ ಇವರ ಪ್ರೀತಿಗೆ ಮದುವೆಯನ್ನ ಕೂಡ ಮಾಡಿಕೊಟ್ಟಿದ್ರು. ಆದ್ರೆ ಆ ಮದುವೆ ಸಂದರ್ಭದಲ್ಲೇ ಈತನಿಗೆ ಜ್ವರ ಕಾಣಿಸ್ಕೊಂಡಿತ್ತು ಅಂತ ಕುಟುಂಬಸ್ಥರು ಹೇಳ್ತಾ ಇರುವಂತದ್ದು. ಅದಾದ ಬಳಿಕ ಸ್ವಲ್ಪ ಟಯರ್ಡ್ ಆಗಿತ್ತು ಆತನಿಗೆ. ಬೆಂಗಳೂರಿನಲ್ಲೇ ಕಾವೇರಿ ಹಾಸ್ಪಿಟಲ್ ನಲ್ಲಿ ಆತ ಚಿಕಿತ್ಸೆಯನ್ನ ಪಡ್ಕೊಂಡಿದ್ದ, ಅಂದ್ರೆ ಜ್ವರಕ್ಕೆ ಔಷಧಿಯನ್ನ ಪಡ್ಕೊಂಡಿದ್ದ. ಆದ್ರೆ ನಿನ್ನೆ ಸಂಜೆ ಏಕಾಏಕಿ ಆತನಿಗೆ ಆ ಹೃದಯದ ತೊಂದರೆ ಕಾಣಿಸ್ಕೊಂಡಿರುವಂತದ್ದು. ಅಂದ್ರೆ ಆತನಿಗೆ ಎದೆ ನೋವು ಬಂತು. ಅದಾದ ಬಳಿಕ ಆಸ್ಪತ್ರೆಗೆ ತಕ್ಷಣ ಕರೆದುಕೊಂಡು ಹೋದ್ವಿ. ಆದ್ರೆ ಆಸ್ಪತ್ರೆಯಲ್ಲಿ ಆತನಿಗೆ ಚಿಕಿತ್ಸೆ ಫಲಕಾರಿ ಆಗದೆ ಮೃತಪಟ್ಟಿದ್ದಾನೆ ಅಂತ ಕುಟುಂಬ ಕುಟುಂಬ ವರ್ಗದವರು ಹೇಳ್ತಾ ಇರುವಂತದ್ದು. ವೈದ್ಯರು ತಿಳಿಸಿದ ಪ್ರಕಾರ ಆತನಿಗೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನುವಂತ ಮಾತನ್ನ ಹೇಳಿದ್ರು ಅನ್ನುವಂತ ಮಾತನ್ನ ಕುಟುಂಬಸ್ಥರು ಹೇಳ್ತಾ ಇರುವಂತದ್ದು. ಆದ್ರೆ ಇಡೀ ಕೆ ಆರ್ ಪೇಟೆನಲ್ಲಿ ಈ ರೀತಿಯಾದಂತ ಘಟನೆ, ಅಂದ್ರೆ ಮೊನ್ನೆ ಆತ ಏನು ಮದುವೆ ಆಗಿದ್ದ, ಆಗಿ ಮದುವೆ ಆಗಿ ಎರಡೇ ದಿನಕ್ಕೆ ಆತ ಸಾವನ್ನಪ್ಪಿರುವಂತದ್ನ ಆತನ ಸ್ನೇಹಿತರಾಗ್ಲಿ ಕುಟುಂಬಸ್ಥರಾಗ್ಲಿ ಯಾರು ಕೂಡ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಒಂದು ರೀತಿ ದುಃಖ ಆತನ ಮನೆಯ ಬಳಿ ಮಡುಗಟ್ಟಿರುವಂತದ್ದು. ಶರ್ಮಿತಾ,
ಈಗ ಜಾರ್ಖಂಡ್ ಮೂಲದ ಈ ಯುವತಿ ಅಂದ್ರೆ ಆತನ ಹೆಂಡತಿ ಈಗ ಇಲ್ಲೇ ಇದ್ದಾರಾ ಅಥವಾ ಅವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗಿದಾರಾ? ಆ ಮನೇಲಿ ಹೆಂಗಿದೆ ವಾತಾವರಣ ಸುನಿಲ್?
ಸದ್ಯಕ್ಕೆ ಆ ಮಾಹಿತಿ ಲಭ್ಯ ಆಗ್ತಾ ಇಲ್ಲ ಶರ್ಮಿತಾ. ಯಾಕಂದ್ರೆ ಆ ಯುವತಿ ಕೂಡ ಕಂಡು ಬರ್ತಾ ಇಲ್ಲ. ಒಂದ್ ಕಡೆ ಸಾವಾಗಿರೋದ್ರಿಂದ ಯಾರು ಕೂಡ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಸದ್ಯಕ್ಕೆ ಆತನ ಅಂತ್ಯಕ್ರಿಯೆ ಏನಿದೆ ಅದನ್ನ ಮಾಡ್ಲಿಕ್ಕೆ ಕುಟುಂಬ ವರ್ಗದವರು ಮುಂದಾಗ್ತಾ ಇರುವಂತದ್ದು. ಏನು ಶಶಾಂಕ್ ಸಾವನ್ನ ಬರ್ಸ್ಕೊಳ್ಳೋದಿಕ್ಕೆ ಆ ಕುಟುಂಬಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಶಶಾಂಕ್ ಸ್ನೇಹಿತರು ಇವರೆಲ್ಲರೂ ಕೂಡ ಅಂದ್ರೆ ಕೆ ಆರ್ ಪೇಟೆಯ ಜನರು, ಸಾಕಷ್ಟು ಜನರು ಆತನ ಮನೆಯ ಬಳಿ ಈಗಾಗಲೇ ಜಮಾಯಿಸಿರುವಂತದ್ದು. ಆತನ ಅಂತ್ಯಕ್ರಿಯೆಗೆ ತಯಾರಿಯನ್ನ ಮಾಡ್ಕೊಳ್ಳಾಗ್ತಾ ಇರುವಂತದ್ದು Sharmita.
Fine, thank you Sunil ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.